ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಸುಮಾರು 1 ಕೋಟಿ 25 ಲಕ್ಷ ರೂ ವೆಚ್ಚದ ರಸ್ತೆ ಡಾಬರೀಕರಣಕ್ಕೆ ಶಾಸಕ ನರೇಂದ್ರಸ್ವಾಮಿ ಮಳವಳ್ಳಿ ಪಟ್ಟಣದ ಮಾರೇಹಳ್ಳಿ ಹೋಗುವ ರಸ್ತೆ ಬಳಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕ ನರೇಂದ್ರಸ್ವಾಮಿ ಮಾತನಾಡಿ, ಪುರಾತನ ಕಾಲದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭಕ್ತರು ಹೋಗಲು ತೊಂದರೆಯಾಗುತ್ತಿತ್ತು. ರಾಜ್ಯದ ಮೂಲೆ ಮೂಲೆಯಿಂದಲೂ ಭಕ್ತರು ಆಗಮಿಸಿದ್ದು, ದೇವಸ್ಥಾನದ ಕೇಂದ್ರ ಆರ್ಕಿಯಾಲಜಿ ಇಲಾಖೆಗೆ ಸೇರಿದ್ದು, ಇದರ ಜೀರ್ಣೋದ್ಧಾರ ಮಾಡಲು ರಾಜ್ಯ ಸರ್ಕಾರಕ್ಕೆ ಅವಕಾಶವಿಲ್ಲ. ಆದರೆ ದೇವಸ್ಥಾನ ಹೋಗಲು ಸಂಪರ್ಕ ರಸ್ತೆ ಕಲ್ಪಿಸುತ್ತಿದ್ದು, ನಾನು ಈ ಹಿಂದೆ ಸಚಿವನಾಗಿದ್ದ ವೇಳೆ ಮಂಜೂರು ಮಾಡಿಸಿದ್ದು, ಇದುವರೆಗೂ ಆಗಿರಲಿಲ್ಲ. ಮತ್ತೆ ಶಾಸಕನಾದ ಮೇಲೆ ಇನ್ನೂ ಅನುದಾನಗಳನ್ನು ಸೇರಿಸಿಕೊಂಡು ಸುಮಾರು 1.25 ಕೋಟಿ ರೂ ವೆಚ್ಚದ ಪೂರಿಗಾಲಿ ಹೋಗುವ ರಸ್ತೆಯಿಂದ ದೇವಸ್ಥಾನದ ಮಾರ್ಗದಿಂದ ರಾಷ್ಟ್ರೀಯ ಹೆದ್ದಾರಿ 209ರವರೆಗೆ ರಸ್ತೆ ಮಾಡುವುದಕ್ಕೆ ಇಂದು ಗುದ್ದಲಿ ಪೂಜೆ ಮಾಡಿದ್ದು, ಇನ್ನು 15 ದಿನಗಳಲ್ಲಿ ಕಾಮಗಾರಿ ಪೂರ್ಣ ಮಾಡಿ ಭಕ್ತರಿಗೆ ತಿರುಗಾಡಲು ಅನುಕೂಲವಾಗಲಿದೆ ಎಂದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ, ಸಿಪಿ ರಾಜು, ಮಾಜಿ ಅಧ್ಯಕ್ಷ ದೇವರಾಜು, ಪುರಸಭೆ ಸದಸ್ಯ ನೂರುಲ್ಲಾ, ನಾಮಿನಿ ಪುರಸಭೆ ಸದಸ್ಯರಾದ ಸಂತೋಷ್, ಮಾರೇಹಳ್ಳಿ ಬಸವರಾಜು, ಆಯೂಬ್, ಕಿರಣ್ ಶಂಕರ್ ಸೇರಿದಂತೆ ಹಲವರು ಇದ್ದರು.
ನಾನು ಹಿಂದೆ ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಮಾಡಿಸಿದಂಥ ರಸ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ನಮ್ಮ ಮಳವಳ್ಳಿಗೆ ಒಂದು ಪುರಾತನವಾದಂಥ ಒಂದು ದೇವಸ್ಥಾನ. ಇದು ಕೇಂದ್ರ ಆರ್ಕಿಯಾಲಜಿ ಒಂದು ಡಿಪಾರ್ಟ್ಮೆಂಟ್ ಸೇರಿದಂಥ ಒಂದು ದೇವಸ್ಥಾನ. ಹಾಗಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಏನೇ ಮಾಡೋದಕ್ಕೂ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇದೆ. ಆದರೆ ಅಲ್ಲಿಗೆ ಸಂಪರ್ಕ ರಸ್ತೆ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ನಾನು ಈ ಬಾರಿ ಶಾಸಕನಾದ ಮೇಲೆ ಹಲವಾರು ರೀತಿಯಲ್ಲಿ ಇದಕ್ಕೆ ಯೋಜನೆ ಸೇರಿಸೋಕ್ಕೆ ಪ್ರಯತ್ನ ಪಟ್ಟ ಪ್ರಯುಕ್ತ ಇವತ್ತು 1.25 ಕೋಟಿ ರೂಪಾಯಿನ ಇವತ್ತು ಪೂರಿಗಾಲಿ ಮಳವಳ್ಳಿ ರಸ್ತೆಯಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಮುಖಾಂತರ ನಮ್ಮ ರಾಷ್ಟ್ರೀಯ ಹೆದ್ದಾರಿ 209 ಸೇರ್ತಕ್ಕಂಥ ರಸ್ತೆವರೆಗೂ ಇನ್ನು ಮುಂದೆ ಭಕ್ತಾದಿಗಳಿಗೆ ಪರಿಪೂರ್ಣವಾಗಿ ಈ ರಸ್ತೆ ಸೌಲಭ್ಯ ಉಂಟಾಗೋದಕ್ಕೆ ಇನ್ನು 15 ದಿವಸದಲ್ಲಿ ಈ ಕೆಲಸ ಮುಗಿಸ್ತೀವಿ.
ಯಾವ ಸ್ಕೀಮ್?
ಇದು ಮುಖ್ಯಮಂತ್ರಿಗಳ ವಿಶೇಷ ಅನುದಾನ.